Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ಲತ್ತೀರಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ನನಗೆ ಕಳಿಸಿ. ಇದು ಸಂಡೇ ವ್ಲಾಗ್. ಸಂಡೇ ದಿನ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಬೆಳಗ್ಗೆ ಯಾವುದೂ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಇದು ಈವ್ನಿಂಗ್ ಟೈಮಲ್ಲಿ ಮಾಡಿರೋ ವಿಡಿಯೋ. ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಹೊರಗಡೆ ಹೋಗಿದ್ವಿ ನಾವು. ಬೆಳಗ್ಗೆ ವಿಡಿಯೋ ಯಾಕೆ ಮಾಡಲಿಲ್ಲ ಅಂದ್ರೆ ಸಣ್ ಹೇಗಿದ್ದರೂ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಹೊರಗಡೆ ಹೋದಾಗ ವಿಡಿಯೋ ಮಾಡಿದ್ರೆ ಆಯ್ತಂತ ಹೇಳಿಬಿಟ್ಟು ನಾನು ಬೆಳಗ್ಗೆ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ನಾವು ತಿರುಗಾಡ್ಕೊಂಡು ಹೊರಗಡೆ ಬಂದ್ವಿ. ನಾವು ಆ ಸೈಡ್ ಹೋಗಬೇಕಿತ್ತು. ಇಲ್ಲಿ ಗಂಗಾ ನದಿ ಆದ್ರಿ ನಡುವ, ಗಂಗಾ ನದಿ ದಾಟ್ರಿ ಆ ಸೈಡ್ ಹೋಗಬೇಕಿತ್ತು. ಬ್ರಿಡ್ಜ್ ಮೇಲಿಂದ ಹೊಂಟಿದ್ದೆವು. ಫ್ರೆಂಡ್ಸ್, ನೀವು ನೋಡ್ಬೋದು ಗಂಗಾ ನದಿ ಎಷ್ಟು ಕ್ಲೀನ್ ಅದಂತ ಹೇಳ್ಬಿಟ್ಟು. ಯಾಕೋ ಗೊತ್ತಿಲ್ಲ, ಇಲ್ಲಿ ನೀರು ಭಾಳ ಹೊಲಸವ್ರಿ ಗಂಗಾ ನದಿ ಒಳಗೆ. ದಮನ್ ಒಳಗೆ ನಾವು ಮೋಟಿ ದಮನ್ ಮತ್ತು ನಾನಿ ದಮನ್ ಸಪ್ರೇಟ್ ಸಪ್ರೇಟಾಗಿ ನೋಡ್ತೀವಿ ರೀ. ನಾವು ಇರೋದು ನಾನಿ ದಮನ್ ಒಳಗೆ. ಇಲ್ಲಿ ಗಂಗಾ ನದಿ ಅಡ್ಡ ಬಂದದ್ರಿ. ಅಂದ್ರೆ ಈ ಬ್ರಿಡ್ಜ್ ದಾಟಿ ಹೋದ್ರೆ ಆ ಕಡೆ ಮೋಟಿ ದಮನ್ ಹತ್ತದ. ಇಲ್ಲಿ ಮೇಲ್ಗಡೆ ಹೆಲಿಕಾಪ್ಟರ್ ಹೊಂಟಿತ್ತು, ಅದನ್ನು ಸಹ ವಿಡಿಯೋ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ರೆಗ್ಯುಲರ್ ಆಗಿ ಹೆಲಿಕಾಪ್ಟರ್ ತಿರ್ಗಾಡ್ತಾವ್ರಿ. ಏನೋ ಗೊತ್ತಿಲ್ಲ, ಇಲ್ಲಿ ಭಾಳ ಹೆಲಿಕಾಪ್ಟರ್ ತಿರ್ಗಾಡ್ತಾವ್ರಿ. ಡೇ ಒಳಗೆ ಹಾಗೆ ಸ್ವಲ್ಪ ನೈಟ್ ಒಳಗೂ ತಿರ್ಗಾಡ್ತಿರ್ತಾವೆ. ಒಂದೊಂದು ಟೈಮಲ್ಲಿ ನಿದ್ದೆನೂ ಸಹ ಆಗಲ್ಲ, ಅಷ್ಟು ಹೆಲಿಕಾಪ್ಟರ್ ತಿರ್ಗಾಡ್ತಿರ್ತಾವೆ. ಪೂರ್ತಿ ಕೆಳಗಿಂದ ಹೋಗ್ತಿರ್ತಾವ್ರಿ. ನಾವು ಫುಲ್ ನೋಡ್ಕೋಬೋದು, ಭಾಳ ಎಂಜಾಯ್ ಮಾಡ್ತೀವಿ ಒಂದೊಂದು ಸಲ ಹೆಲಿಕಾಪ್ಟ್ರೆಲ್ಲ ನೋಡಿಕೊಂಡು. ಫ್ರೆಂಡ್ಸ್, ಇಲ್ಲಿ ಬ್ರಿಡ್ಜ್ ಏನು ನೋಡ್ತಾ ಇದ್ದೀರಾ ಕಟ್ಟಾಗಿದ್ದು, ಮೊದಲು ಇದೇ ಬ್ರಿಡ್ಜ್ ಇತ್ತಂತ. ಒಂದು ಐದಾರು ವರ್ಷ ಆಯ್ತೇನೋ ಇದು ಬ್ರಿಡ್ಜ್ ಕಟ್ಟಾಗಿ ಬಿದ್ದದಂತ. ಯಾವ ಟೈಮ್ದಾಗ ಅಂದ್ರೆ ಸ್ಕೂಲ್ ವ್ಯಾನ್ ಹೋಗೋ ಟೈಮಲ್ಲೇ ಈ ಬ್ರಿಡ್ಜ್ ಕಟ್ಟಾಗಿ ಬಿದ್ದದಂತ್ರಿ. ನೆನ್ಸ್ಕೊಂಡ್ರೆ ಮೈ ಜುಮ್ ಅನ್ನತ್ತದ. ಎಷ್ಟೋ ಮಕ್ಕಳು ಇಲ್ಲಿ ಪ್ರಾಣ ತ್ಯಾಗ ಮಾಡ್ಯಾರಿ ಈ ಬ್ರಿಡ್ಜ್ ಕಟ್ಟಾಗಿ ಬಿದ್ದಿದ್ದ ಸಂಬಂಧ. ಇದೆಲ್ಲ ಕೇಳ್ತಿದ್ರೆ ಮೈ ಜುಮ್ ಅಂತದ್ರಿ. ನಮ್ಗೆ ಇಷ್ಟೆಲ್ಲ ಗೊತ್ತಿಲ್ಲ, ಇಲ್ಲೇ ಲೋಕಲ್ ಇರೋರು ಹೇಳ್ತಾ ಇದ್ರು. ಸ್ಕೂಲ್ ವ್ಯಾನ್ ಹೋಗೋ ಟೈಮಲ್ಲೇ ಈ ಬ್ರಿಡ್ಜ್ ಕಟ್ಟಾಗಿ ಬಿದ್ದಿತ್ತಂತ, ಭಾಳ ಜನ ಇಲ್ಲಿ ಸತ್ತಾರಂತ ಹೇಳ್ತಾ ಇದ್ರು. ಇಪ್ಪತ್ತು ಮೂವತ್ತು ಜನ ಮಕ್ಕಳು ಇಲ್ಲಿ ಬಿದ್ದು ಸತ್ತಾರಂತ ಹೇಳ್ತಾರೆ ಇಲ್ಲಿ ಲೋಕಲ್ ಇರೋರೆಲ್ಲ. ನಾವು ಕೇಳಿದ್ವಿ, ಅವ್ರು ಅವರು ಇದ್ರ ಬಗ್ಗೆ ಮಾಹಿತಿ ಕೊಟ್ಟರು ನಮ್ಗೆ. ಇಲ್ಲಿ ನಾವು ರೆಸಾರ್ಟ್ ಎಲ್ಲ ನೋಡ್ತೀವ್ರಿ ನದಿ ದಂಡೆಯಲ್ಲೇ. ಇಲ್ಲಿ ಬಂದವ್ರಿಗೆ ಇಲ್ಲಿ ತುಂಬ ಜನ ಬರ್ತಾರೆ, ಇಲ್ಲೆಲ್ಲ ಟೂರಿಸ್ಟ್ಗಳು ಬಂದವ್ರಿಗೆ ಸ್ಟೇ ಆಗ್ಲಕ್ಕ ರೆಸಾರ್ಟ್ ಎಲ್ಲ ನೋಡ್ತೀವಿ. ಇನ್ನೂ ಬೇರೆ ಬೇರೆ ಬೀಚ್ ಅದಾವ್ರಿ, ಅಲ್ಲಂತೂ ಮಸ್ತ್ ಮಸ್ತ್ ಅದಾವು. ಇನ್ನೂ ದೊಡ್ಡ ದೊಡ್ಡ ರೆಸಾರ್ಟ್ಗಳು, ಹೋಟೆಲ್ಗಳನ್ನೆಲ್ಲ ನಾವು ನೋಡ್ತೀವಿ. ನಾವಿಲ್ಲಿ ಹೊರಗಿನ ದೇಶದ ಜನರಿಗೂ ನೋಡ್ತೀವಿ ರೀ, ಅವರು ಸಹ ಇಲ್ಲಿ ಬರ್ತಾರೆ. ಹಾಗೆ ಬೇರೆ ಬೇರೆ ಸ್ಟೇಟ್ದಿಂದನೂ ಟೂರಿಸ್ಟ್ ಇಲ್ಲಿ ಬರ್ತಾ ಇರ್ತಾರೆ.
ಇಲ್ಲಿ ಬಂದು ಭಾಳ ಟೈಮ್ ಎಂಜಾಯ್ ಮಾಡ್ತಾರೆ ಇವರು. ಯಾಕಂದರೆ ಇಲ್ಲಿ ವ್ಯೂ ಸಖತ್ತಾಗ್ಯದ. ಹಾಗೆ ದಮನ್ ಒಳಗೆ ಎಷ್ಟೋ ಬೀಚ್ಗಳನ್ನು ನೋಡ್ತೀವಿ ನಾವು. ಸಂಜೆ ಟೈಮಲ್ಲಿ ಸನ್ಸೆಟ್ ನೋಡ್ಲಕ್ಕೂ ಭಾಳ ಚಂದ ಇರ್ತದ್ರಿ ಇಲ್ಲಿ. ಹಾಗಾಗಿ ತುಂಬ ಜನ ಬರ್ತಾರೆ ಇಲ್ಲಿ. ಇಲ್ಲೇ ಲೋಕಲ್ ಇರೋರಂತರೂ ಈವ್ನಿಂಗ್ ಟೈಮಲ್ಲಿ ಬಂದು ಅವ್ರ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಲಕ್ಕ ಇದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು ರೀ. ನಾವು ಸಹ ವೀಕ್ಲಿ ಒನ್ ಟೈಮ್ ಆದರೂ ಈ ಕಡೆ ಬಂದು ಹೋಗ್ತಾ ಇರ್ತೀವಿ ರೀ. ಇಲ್ಲಿ ಬೋಟ್ ಏನು ನೋಡ್ತಾ ಇದ್ದೀರಿ ಫ್ರೆಂಡ್ಸ್, ಈ ಬೋಟ್ಸ್ ಎಲ್ಲ ಇಲ್ಲಿ ಲೋಕಲ್ ಜನ ಅಂದರೆ ಫಿಶ್ ಹಿಡ್ಲಿಕ್ಕೆಲ್ಲ ಬಳಸ್ತಾರೆ. ಇನ್ನೂ ಭಾಳ ಬೋಟ್ಗಳು ನಿಂದಿರ್ತಾವೆ ಕೆಲವೊಂದು ಟೈಮಲ್ಲಿ. ಇವಾಗ ಇಷ್ಟು ಬೋಟ್ಗಳಿದ್ದು ಅದಕ್ಕೆ ವಿಡಿಯೋ ಮಾಡ್ಕೊಂಡ್ವಿ ನಾವು. ಫಿಶ್ ಹಿಡ್ಲಕ್ಕೆ ಹೋತಾರಂತ್ರಿ. ಕೆಲವೊಂದು ಸಲ ಐದಾರು ತಿಂಗ್ಳ ತನಕ ಈ ಬೋಟ್ಗಳು ಒಳಗಡೆ ಹೋದ್ವು ಅಂದ್ರೆ ಸಮುದ್ರ ಒಳಗಡೆ ಐದಾರು ತಿಂಗಳ ಮೇಲೆ ಬರ್ತಾವಂತ್ರಿ. ಇಲ್ಲಿ ನಾವು ಒಬ್ರಿಗೆ ಕೇಳ್ತಾ ಇದ್ವಿ, ಅವ್ರು ಹೇಳಾಕತ್ತಿದ್ರು ನಮಗೆಲ್ಲ. ನಾವು ಬೋಟ್ ಅಂತ ನೋಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಬೋಟ್ ನೋಡ್ತಾ ಇರೋದು. ಈ ಬ್ರಿಡ್ಜ್ ಏನು ದಾಟ್ ಬಂದೀವ್ರಿ, ಅದು ದಾಟ್ ಬರತ್ತನ ಮನಸ್ಸು ಸಮಾಧಾನ ಇದ್ದಿದ್ದಿಲ್ಲ. ಯಾಕಂದ್ರೆ ಬಾಜು ಒಂದು ಬ್ರಿಡ್ಜ್ ಬಿದ್ದಿದ್ದು ಎಲ್ಲ ನೋಡಿದ್ರೆ ಭಯ ಅನ್ಸ್ಲತ್ತಿತ್ರಿ. ನಾವು ಮುಂದ್ಗಡೆ ಬಂದಾಗ ಅಲ್ಲಿ ಅಲ್ಲಿ ಎಷ್ಟು ಜನ ಸತ್ತಾರ ಅಷ್ಟು ಜನದೊಂದು ಕೆಬ್ಬಣದ ಇದ್ರ ಮೇಲೆ ಮೂರ್ತಿ ಟೈಪ್ ಕೆತ್ತನೆ ಮಾಡಿದ್ರಿ. ನಾವು ನೋಡಿದ್ವಿ, ಸಣ್ಣ ಸಣ್ಣ ಮಕ್ಕಳೇ ಅದಾವ್ರಿ ಎಲ್ಲ ಆಲ್ಮೋಸ್ಟ್. ಒಬ್ರೇನು ದೊಡ್ಡವರಿದ್ರು, ಡ್ರೈವರ್ ಇದ್ದಂಗೆ ಕಾಣ್ತಾರ. ಬೋಟೆಲ್ಲ ನೋಡ್ಬೋದು ಫ್ರೆಂಡ್ಸ್ ನೀವು. ನಾವು ಸಹ ಇವೆಲ್ಲ ನೋಡಿಕೊಂಡು ವಿಡಿಯೋ ಮಾಡ್ಕೊತ ಹಾಗೆ ಎಂಜಾಯ್ ಮಾಡ್ಕೊತ ಇಲ್ಲೇ ತಿರ್ಗಾಡ್ತಾ ಇದ್ವಿ. ನೀವು ಸಹ ಒಮ್ಮೆ ಈ ವ್ಯೂವ್ನ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ವ್ಯೂ ಅಂತೂ ತುಂಬ ಚೆನ್ನಾಗಿದೆ.
ಅದಕ್ಕೆ
ಓ, ಒಳಗೆ ಚರ್ಚ್ ಅದ.
ಹ್ಞೂ ಚರ್ಚೇನಿಲ್ಲ, ಹೈಕೋರ್ಟ್ ಅದ ಹೈಕೋರ್ಟ್.
ಈಗ ಹೋಗಿದ್ದೇವಲ್ಲ
ಹೈಕೋರ್ಟ್. ಹ್ಞೂ ಮತ್ತೆ ಲೈಟ್ ಮನಗಂಡ ಬೀಳ್ತಾವ ಇಲ್ಲಿ. ಕಡ್ಡದಾಗ ಬೀಳಂಗಿದ್ದೆ ಹೋಗಿ ಪಕ್ಕ ಏನೋ ಅಂತಾರೆ, ಹೇಳೋದೇ ಆಗಲ್ಲ, ಬಿದ್ದು.
ಅದ್ರಂದಿಲ್ಲ.
ಹ್ಞೂ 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 ಹ್ಞೂ.
Friends, ನೀವು ನೋಡ್ತಿರ್ಬೋದು ಲೈಟ್ ಹೌಸ್ ಕೂಡ ಇಲ್ಲೇ ಇದೆ. ನಾವು ಲೈಟ್ ಹೌಸ್ನು ಸಹ ನೋಡ್ತೀವಿ. ನಾನಂತರೂ ನೋಡಿದ್ದಿಲ್ಲ. ನಾವು ಫಿಫ್ತ್ ಕ್ಲಾಸ್ ಇದ್ದಾಗ ಓದಿದ ನೆನಪು, the light house ಅನ್ನೋ ಲೆಸನ್ ಇತ್ತು. ಅವಾಗ ಓದಿದ್ದು ಇವಾಗ ಕಣ್ಣಾರೆ ನೋಡ್ಲತ್ತೀನಿ ರೀ. ಭಾಳ ಖುಷಿ ಆಗ್ಲತ್ತಿತ್ತು. ನನ್ನ ಮಗಳಿಗೂ ಸಹ ಭಾಳ ಖುಷಿಯಾಗಿತ್ತು ರೀ ಹೊರಗೆ ಬಂದಿದ್ದು. ಆಕಿನಂತೂ ಫುಲ್ ಎಂಜಾಯ್ ಮಾಡ್ಕೊತ ಇದ್ಳು. ಬರೀ ಕೆಳಗೆ ಬಿಡು ಅಲ್ಲತ್ತಿಳು, ನಾ ತಿರ್ಗಾಡ್ತೀನಿ ನೀವು ಬಿಡ್ರಿ ಅಂತ ಹೇಳಿ ನಮಗೆ ಭಾಳ ಕಾಡ್ಲತ್ತಿಳ್ರಿ. ಇಲ್ಲಿ ಈ ಥರ ಡಸ್ಟ್ಬಿನ್ಗಳು ಅದಾವ್ರಿ, ಭಾಳ ಕ್ಲೀನ್ ಅದ, ಏನು ಪ್ಲಾಸ್ಟಿಕ್ ಇಲ್ಲಿ ಬಿಸಾಕು ಹಂಗಿಲ್ಲ. ನಾವು ಏನಾದರೂ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದು ಮಾಡಿದ್ದು ಏನಾದರೂ ಪ್ಲಾಸ್ಟಿಕ್ಸ್ ಅಲ್ಲಿ ಏನು ಗಲೀಜಿದ್ದರು ಭೀ ನಾವು ಈ ಡಸ್ಟ್ಬಿನ್ ಒಳಗೆ ಹಾಕೋದು, ಇಲ್ಲಾಂದ್ರೆ ಫೈನ್ ಕಟ್ತಾರೆ. ಇಲ್ಲಿ ನಾವು ಹೋಗುವಾಗ ಸನ್ಸೆಟ್ ಆಗ್ಲತ್ತಿತ್ತು, ಭಾಳ ಚಂದ ಇಲ್ಲಿ ವ್ಯೂ ಕಾಣ್ತಾ ಇತ್ತು. ಹಾಗಾಗಿ ಸನ್ಸೆಟ್ ಆಗೋದು ಒಂದು ವ್ಯೂ ಸಹ ತಗೊಂಡೆ ನಾನು. ಗಾಡಿ ಇರ್ಲಿಕ್ಕಂದ್ರೆ ಭಾಳ ಹೈರಾಣ ರೀ. ನಾವು ಮೋಟಿ ದಮನ್ದಿಂತ ಮತ್ತೆ ನಾನಿ ದಮನ್ಗೆ ನಡ್ಕೊಂಡು ಹೊಂಟಿದ್ದೀವಿ ರೀ. ಬರಾಗನು ನಡ್ಕೊಂಡು ಹೋಗಾಗನು ನಡ್ಕೊಂಡು ಹೊಂಟಿದ್ವಿ. ಈ ಫೋಟೋ ಏನು ನೋಡ್ತಾ ಇದ್ದೀರಿ ಫ್ರೆಂಡ್ಸ್, ನಾ ಆಗಳ ಹೇಳಿದ್ನೆಲ್ಲ ಬ್ರಿಡ್ಜಲ್ಲಿ ಬಿದ್ದು ಸತ್ತಿರೋರು, ಅದು ಆ ಫೋಟೋದಲ್ಲಿದೆ, ನೀವು ನೋಡ್ಕೋಬೋದು. ಬರುವಾಗ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ವಿ. ಸ್ವಲ್ಪ ಮೆಣಸಿನ್ಕಾಯಿ ಹಾಗೆ ನುಗ್ಗೆಕಾಯಿ, ಸ್ವಲ್ಪ ಹಾಲನ್ನು ತೊಗೊಂಡು ಬಂದಿದ್ದೆ ಬರುವಾಗ.
ಹಾಗೆ ಸ್ವಲ್ಪ ಬೀಟ್ರೂಟ ಮತ್ತು ಆಮ್ಲ ತೊಗೊಂಡು ಬಂದಿದ್ವಿ ರೀ, ನೆಲ್ಲಿಕಾಯಿ ತೊಗೊಂಡು ಬಂದಿದ್ವಿ. ಹಾಗೆ ಸ್ವಲ್ಪ ಶುಂಠಿ, ಟೊಮೆಟೊ, ಬಾಳೆಹಣ್ಣು, ಹಾಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಎಲ್ಲ ತೊಗೊಂಡು ಬಂದಿದ್ವಿ. ಸ್ವಲ್ಪ ಸ್ನ್ಯಾಕ್ಸ್ ಮಾಡೋದಿತ್ತು, ಹಾಗಾಗಿ ಕೊತ್ತಂಬರಿ ಪುದೀನ ಬೇಕಾಗಿತ್ತು, ಅದನ್ನು ತೊಗೊಂಡು ಬಂದಿದ್ವಿ. ಟೊಮೆಟೊ ಭಾಳ ಕಾಸ್ಟ್ಲಿ ಇದ್ದು ರೀ, ನೂರು ರೂಪಾಯಿ ಕೆ ಜಿ ಏನೋ ಇತ್ತು ಟೊಮೆಟೊ. ಹಾಗಾಗಿ ನಾವು ಅರ್ಧ ಕೆ ಜಿ ಅಷ್ಟೇ ತೊಗೊಂಡು ಬಂದ್ವಿ ಟೊಮೆಟೊ. ಸ್ವಲ್ಪ ಬೆಂಡೆಕಾಯಿ ಅದೆಲ್ಲ ತೊಗೊಂಡು ಬಂದಿದ್ವಿ. ಇವಾಗ ಇವೆಲ್ಲ ವಾಶ್ ಮಾಡಿ ತೆಗ್ದಿಟ್ಟದಿತ್ತು. ಹೋಗುವಾಗೆ ನಾನು ಸ್ವಲ್ಪ ವಟಾಣಿ ಹಾಗೆ ಆಲೂಗಡ್ಡೆ ಕುದಿಸ್ಬಿಟ್ಟು ಹೋಗಿದ್ದೆ. ಬಂದಮೇಲೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಹೇಳಿ ನಾನು ಇವಾಗ ಸಿಂಪಲ್ಲಾಗಿ ಪಾನಿಪುರಿ ಚಾಟ್ ಮಾಡ್ಲತ್ತಿದ್ದೆ. ಅದು ಪಾನಿಪುರಿ ಚಾಟ್ ಒಳಗೆ ಹಾಕೋಕೆ ಗ್ರೇವಿ ರೆಡಿ ಮಾಡ್ಕೊಳ್ಕತ್ತಿದ್ದೆ ರೀ. ನಾನು ವಟಾಣಿ ಮತ್ತು ಆಲೂಗಡ್ಡೆ ಮಿಕ್ಸ್ ಮಾಡಿ ಗ್ರೇವಿ ಮಾಡ್ಕೊಂಡಿದ್ದೆ. ಗ್ರೇವಿಗೆ ನಾನು ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಫ್ರೈ ಕಾದ್ಮೇಲೆ ಅದಕ್ಕೆ ಫ್ರೈ ಮಾಡ್ಕೊಳ್ಕ ಈರುಳ್ಳಿ ಹಾಗೆ ಸ್ವಲ್ಪ ಜೀರಿಗೆ, ಮೆಣಸು ಹಾಗೆ ಲವಂಗ ಹಾಗೆ ಚಕ್ಕೆ ಎಲ್ಲ ಹಾಕ್ಕೊಂಡಿದ್ದೆ. ಹಾಗೆ ಶುಂಠಿನೂ ಸಹ ಹಾಕ್ಕೊಂಡಿದ್ದೆ ರೀ. ಫ್ರೆಶ್ ಶುಂಠಿ ತೊಗೊಂಡು ಬಂದಿದ್ವಿ ಬರುವಾಗ. ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಕತ್ತಿದ್ದೆ. ಇದಕ್ಕೇ ನಾನು ಟೊಮೆಟೊನೂ ಸಹ ಸೇರಿಸ್ಕೊತೀನಿ. ಒಂದೇ ಈರುಳ್ಳಿ ಹಾಕಿದ್ದೆ ಫಸ್ಟ್, ಮತ್ತು ಕಮ್ಮಿ ಅನ್ನಿಸ್ತ್ರಿ, ಹಾಗಾಗಿ ಮತ್ತೊಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡೆ. ಇವಾಗ ಇದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದ್ರೊಳಗಿನ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಪೂರ ಏನು ಫ್ರೈ ಮಾಡೋದಿಲ್ಲ ರೀ, ಸುಮ್ಮ ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೆ. ಇವಾಗ ಇದಕ್ಕೇ ಟೊಮೆಟೊ ಹಾಗೆ ಸ್ವಲ್ಪ ಪುದೀನ, ಕೊತ್ತಂಬರಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ ರೀ ನಾನು, ಸೋಸ್ಬಿಟ್ಟು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಇದನ್ನು ಫ್ರೈ ಮಾಡಿಬಿಟ್ಟು ಪೇಸ್ಟ್ ಮಾಡಿದ್ರಾಯ್ತು ಅಂಥೇಳಿ ಫ್ರೈ ಮಾಡ್ಲತ್ತಿದ್ದೆ. ನಮಗೂ ಸಹ ಭಾಳ ಟಯರ್ಡ್ ಆಗೈತೆ ರೀ, ತಿರ್ಗಾಡ್ಕೊಂಡೇ ಬಂದ್ವಿ. ಗಾಡಿಗೆ ಬಂದಿದ್ದಿಲ್ಲ ನಾವು, ಆಟೋಗೂ ಸಹ ಸಿಗಲಿಲ್ಲ ನಮಗೆ. ಹಾಗಾಗಿ ನಾನಿ ದಮನ್ದಿಂತ ಮೋಟಿ ದಮನ್ಗೆ ಹೋಗೋವಾಗೂ ನಡ್ಕೊಂಡೇ ಹೋದ್ವಿ, ಹಾಗೆ ಬರುವಾಗೂ ನಡ್ಕೊಂಡೇ ಬಂದ್ವಿ. ಭಾಳ ಟಯರ್ಡ್ ಆಗಿತ್ತು. ಹೋಗುವಾಗೆ ನಾನು ವಟಾಣಿ ಎಲ್ಲ ಕುದಿಸಿಟ್ಟು ಹೋಗಿದ್ನಿ ಅಂತ ಚಲೋ ಆಯ್ತು ರೀ. ಬರೋಣ ಬೇಗ ಸ್ನ್ಯಾಕ್ಸ್ ಮಾಡ್ಕೊಳ್ಕ. ಪಾನಿಪುರಿ ಸಹ ಇದ್ದು ರೀ, ಮೊನ್ನೆನೇ ತಂದಿದ್ವಿ ನಾವು. ಹಾಗಾಗಿ ಇದೇ ಚಾಟ್ ಮಾಡಿದ್ರಾಯ್ತು ಅಂತ ಹೇಳಿ ಮಾಡ್ತಾಯಿದ್ದೆ. ಇವಾಗ ಇದೆಲ್ಲ ಹುರಿದ್ಬಿಟ್ಟು ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಸಹ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಎಲ್ಲ ಹುರಿದು ಸ್ವಲ್ಪ ಆರೋದಕ್ಕೆ ಬಿಟ್ಟಿದ್ದೆ. ಇದು ಆರಿದ್ಮೇಲೆ ಪೇಸ್ಟ್ ಮಾಡ್ಕೊಂಡು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ
ಅದು ಗ್ರೈಂಡ್ ಮಾಡುವಾಗ ಅದಕ್ಕೆ ಸ್ವಲ್ಪ ಬಟಾಣಿ ಹಾಗೆ ಸ್ವಲ್ಪ ಆಲೂಗಡ್ಡೆ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೆ. ಇವಾಗ ಇದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಜೀರಿಗೆ ಹಾಗೆ ಒಂದು ಪಲಾವ್ ಎಲೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೇ ನಾನು ಗ್ರೈಂಡ್ ಮಾಡಿಟ್ಟಿದ್ನಲ್ರಿ ಅದು ಬಟಾಣಿ ಹಸ್ ಎಲ್ಲ ಹಾಕಿಬಿಟ್ಟು ಈರುಳ್ಳಿ ಟೊಮೆಟೊ ಎಲ್ಲ ಆ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ.
ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ಬಿಟ್ಟು ಅದಕ್ಕೇ ಸ್ವಲ್ಪ ಧನಿಯಾ ಪೌಡ್ರ್ ಹಾಗೆ ಅರ್ಶಿಣ ಪುಡಿ ಹಾಕ್ಕೊಂಡೆ. ಇದಕ್ಕೆ ಚಿಲ್ಲಿ ಪೌಡ್ರ್ ನಾನು ಆ್ಯಡ್ ಮಾಡಿಲ್ಲ, ಯಾಕಂದ್ರೆ ಇದ್ರೊಳಗೆ ಹಸಿ ಮೆಣಸಿನ್ಕಾಯಿನೇ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಚಿಲ್ಲಿ ಪೌಡ್ರ್ ಏನು ಆ್ಯಡ್ ಮಾಡ್ಕೊಂಡಿದ್ದಿಲ್ಲ. ಇವಾಗ ಇದಕ್ಕೇ ಕುದಿಸಿಟ್ಟಿರುವ ಹಸಿ ಬಟಾಣಿ ಮತ್ತು ಆಲೂಗಡ್ಡೆಯನ್ನು ಹಾಕ್ಕೊಂಡ ಇದ್ದೀನಿ. ನೀರು ಸಮೇತ ಇದಕ್ಕೆ ಸೇರಿಸ್ಕೊಂಡೆ ರೀ ನಾನು. ಕುದಿಲಿಕ್ಕೆ ಎಷ್ಟು ನೀರು ಇಟ್ಟಿದ್ದೆ, ಸ್ವಲ್ಪ ಎಕ್ಸ್ಟ್ರಾನೇ ನೀರು ಇಟ್ಟಿದ್ದೆ, ಅದ್ರ ಸಮೇತ ಇದಕ್ಕೆ ಸೇರಿಸ್ಕೊಂಡು ಇವಾಗ ಇದನ್ನು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡ್ತೀನಿ ರೀ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡೆ. ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ರೆಡಿ ಆಗ್ತದ್ರಿ ಗ್ರೇವಿ. ಇದು ಸ್ವಲ್ಪ ಕುದಿಸ್ಬಿಟ್ಟಿದ್ದೀನಿ, ಗ್ರೇವಿನೂ ರೆಡಿಯಾಗಿತ್ತು. ಈ ಕಡೆ ನಾನು ಚಾಟ್ಗೆ ಎಲ್ಲ ರೆಡಿ ಮಾಡ್ಲತ್ತಿದ್ದೆ. ಮೊದಲು ನಾನು ಪಾನಿಪುರಿ ಮುರಿದು ಹಾಕೊಲ್ ಹಾಕೊಳ್ಕತ್ತೀನಿ. ಈ ಥರ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್, ಭಾಳ ಚಂದ ಬರ್ತದ್ರಿ ತಿನ್ನಕ್ಕಂತ್ರ, ಭಾಳ ಟೇಸ್ಟಿಯಾಗಿರ್ತದೆ. ಮನ್ಯಾಗ ಏನಿರ್ತದೆ ಅದನ್ನೇ ಬಳಸ್ಕೊಂಡು ಮಾಡ್ಕೋಬೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹತ್ತಲ್ಲ. ಹೇಗಿದ್ರು ವಟಾಣಿ ಆಲೂಗಡ್ಡೆ ಅದು ಮನೆಯಲ್ಲಿ ಇದ್ದೇ ಇರ್ತವೆ, ರೆಗ್ಯುಲರಾಗಿ ಪಲ್ಯ ಮಾಡ್ಲಿಕ್ಕಂತ ಹೇಳಿ ತಂದು ಇಟ್ಕೊಂಡಿರ್ತೀವಿ, ಅದನ್ನೇ ಬಳಸ್ಕೊಂಡು ಚಾಟ್ ಮಾಡ್ಕೋಬೋದು ಫ್ರೆಂಡ್ಸ್. ಭಾಳ ಚಂದ ಬರ್ತದ್ರಿ, ಟೇಸ್ಟಿಯಾಗಿರ್ತದೆ. ಇದನ್ನೇ ನಾವು ರಗಡ ಟೈಪ್ನೂ ಮಾಡ್ಕೋಬೋದು. ನಾನು ಅದನ್ನು ಒಮ್ಮೆ ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ, ರಗಡ ಹೇಗೆ ಮಾಡೋದು ಅಂತ ಹೇಳಿ. ವಟಾಣಿ ಮತ್ತು ಆಲೂಗಡ್ಡೆದು ರಗಡ ಮಾಡೋದನ್ನು ಸಹ ತೋರಿಸ್ಕೊಡ್ತೀನಿ. ಇವಾಗ ನಾನು ಪಾನಿಪುರಿ ಎಲ್ಲ ಮುರಿದು ಹಾಕಿ ಅದರ ಮೇಲ್ಗಡೆ ಗ್ರೇವಿಯನ್ನು ಮಾಡ್ಕೊಂಡಿದ್ದೀವಿ ರೀ, ಗ್ರೇವಿಯನ್ನು ಹಾಕ್ತಾಯಿದ್ದೀನಿ. ಪಾನಿಪುರಿ ಎಲ್ಲ ಮುರಿದು ಹಾಕಿಬಿಟ್ಟು ಅದಕ್ಕೆ ನಾವು ಮಾಡಿಟ್ಕೊಂಡಿರೋ ಗ್ರೇವಿ ಸೇರ್ಸ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿರೋ ಗ್ರೇವಿ ಹಾಕಿಬಿಟ್ಟು ಅದ್ರ ಮೇಲ್ಗಡೆ ತಿಳಿಯಾದ ಗ್ರೇವಿ ಹಾಕ್ಕೊಂಡೆ. ಹಾಗೆ ಅದ್ರ ಮೇಲೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಮತ್ತು ಯಾವುದಾದ್ರೂ ತರಕಾರಿ, ಕ್ಯಾರೆಟ್ ಅಥವಾ ಬೀಟ್ರೂಟ್ ಹೀಗೆ ಏನಾದರೂ ತರಕಾರಿ ಇದ್ದರೆ ಅದನ್ನು ಹೆರ್ಚ್ಬಿಟ್ಟು ಸೇರಿಸ್ಕೋಬೋದು. ಭಾಳ ಚಂದ ಬರ್ತದ್ರಿ. ಮೇಲ್ಗಡೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ನೀವು ಸಲ ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿಬಿಟ್ಟು ಹೇಗಾಗಿತ್ತಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ತಡ ಮಾಡಬೇಡ್ರಿ, ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ಧನ್ಯವಾದಗಳು. ಹೀಗೆ ವಿಡಿಯೋಗಳನ್ನು ನೋಡ್ತಾ ಇರಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.